Hi guys, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಒಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ಹಾಗೆ ತುಂಬಾ ಜನರಿಗೆ ಮನೇಲಿ ಎತ್ಕೊಂಡು ಏನಾದ್ರೂ ಸೈಡ್ ಬಿಸ್ನೆಸ್ ಮಾಡುವ ಅಥವಾ ಏನಾದ್ರೂ ಚಿಕ್ಕ ಪುಟ್ಟ ಕೆಲಸ ಮಾಡುವ, ನಮ್ದು ಏನ್ ಖರ್ಚಿದೆ ಅದನ್ನ ನಾವು ನೋಡ್ಕೊಳ್ಳುವ ಅನ್ನೋದೊಂದು ಮನ್ಸಿರ್ತದೆ. ಬಟ್ ಅದಕ್ಕೆ ಸರಿಯಾದ ಒಂದು ಕೆಲಸ ಸಿಕ್ಕಿರಲ್ಲ. ಹಾಗೆ ಸ್ಟೂಡೆಂಟ್ಗಳಾಗಿರ್ಬೋದು, ಓದೋದ್ರ ಜೊತೆಗೆ ಅವರೊಂದು ಸೈಡ್ ಬಿಸ್ನೆಸ್ ಆಗಿ ಒಂದು ಕೆಲಸವನ್ನ ಮಾಡಬಹುದು ಅಂತ ಒಂದು ಬಿಸ್ನೆಸ್ ಅನ್ನ ಇವತ್ತು ನಾನು ತಗೊಂಡ್ ಬಂದಿದ್ದೀನಿ. I hope ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಬಹುದು ಅಂತ ಅನ್ಕೊಂಡಿದೀನಿ. ಪ್ಲೀಸ್ ಈ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆದ್ರೆ, ಇಷ್ಟ ಆದ್ರೆ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವರಿಗೆ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಯಾರಾದ್ರೂ ಕೆಲಸ ಮಾಡ್ಬೇಕನ್ನೋ ಇಂಟ್ರೆಸ್ಟೆಡ್ ಇದ್ರೆ ಇದು ಟೋಟಲಿ ನಿಮ್ಮ ಸ್ಕಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಹೊರಗಡೆ ಜನರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಿ ಅಷ್ಟು ನಿಮ್ಗೆ ಒಳ್ಳೊಳ್ಳೆ ಬಿಸ್ನೆಸ್ಗಳು ಸಿಗುತ್ತೆ. ಹಾಗೆ ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಮನೇಲೆ ಕೂತ್ಕೊಂಡು. ಇದಕ್ಕೆ ನೀವು ₹1 ಕೂಡ ಇನ್ವೆಸ್ಟ್ ಮಾಡ್ಬೇಕಾಗಿಲ್ಲ. ಹಾಗೆ ಬೇರೆ ಏನು ಇದು ಬೇಡ, ನೀವು ಆನ್ಲೈನ್ ಅಲ್ಲೇ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಬೇಕಾಗಿರೋದು ಒಂದು ಇಂಟರ್ನೆಟ್ ಚೆನ್ನಾಗಿರ್ಬೇಕು. ಹಾಗೆ ಸ್ವಲ್ಪ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಇದ್ರೆ ಅಥವಾ ಫೇಸ್ಬುಕ್ ಅಲ್ಲಿ ಕೂಡ ನೀವು ಇದನ್ನ ಶೇರ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ, ಹಾಗೆ ಯೂಟ್ಯೂಬ್ ಅಲ್ಲಿ ಕೂಡ ಈ ವಿಡಿಯೋವನ್ನ ಶೇರ್ ಮಾಡ್ಬೋದು. ಹಾಗೆ ನಿಮ್ಮ ಬಿಸ್ನೆಸ್ ಅನ್ನ ಡೆವಲಪ್ ಮಾಡ್ಕೊಂಡು ಹೋಗಿ ಸ್ವಲ್ಪ ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಸ್ವಲ್ಪ ಟಫ್ ಅಂತ ಅನ್ಸ್ಬೋದು, ಆಮೇಲೆ ಆಮೇಲೆ ನಿಮ್ಮ ಬಿಸ್ನೆಸ್ ಅನ್ನ ಗ್ರೋ ಮಾಡ್ಕೊಂಡು ಹೋಗ್ಬೋದು. ಏನ್ ಬಿಸ್ನೆಸ್ ಅನ್ನೋದನ್ನ ನಾನು ಮುಂದೆ ತಿಳಿಸ್ಕೊಂತ ಹೋಗ್ತೀನಿ. ಹಾಗೆ ನಾನು ಕೂಡ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀನಿ. ಇದೊಂದು ಬಟ್ಟೆ ಒಂದು ಸೇಲ್ ಮಾಡೋದು ಆನ್ಲೈನ್ ಅಲ್ಲಿ, ಅದು ಬಿಸ್ನೆಸ್ ಆಯ್ತಾ. ಒಬ್ರದ್ದು ಗ್ರೂಪ್ ಇದೆ, ಅವರದ್ದು ಶಾಪ್ ಇದೆ. ಶಾಪ್ ಬಂದ್ಬಿಟ್ಟು ತುಮಕೂರ್ ಹತ್ರ ಎಲ್ಲ ಬರುತ್ತೆ ಅದು ಶಾಪು. ಹಾಗೆ ಅವರದ್ದೊಂದು ಶಾಪ್ ಇದೆ. ಅದರಲ್ಲಿ ಅವರು ಗ್ರೂಪ್ ಅಲ್ಲಿ ಸ್ಯಾರಿ ಮತ್ತೆ ಕುರ್ತಾಸ್ ಮತ್ತೆ ಬೇರೆ ಕೆಲವೊಂದು ಪ್ರಾಡಕ್ಟ್ ಗಳನ್ನ ವಿಡಿಯೋಸ್ ಅನ್ನ ಡೈಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಆ ಗ್ರೂಪಿಗೆ ನೀವು ಜಾಯಿನ್ ಆದ್ರೆ ಅವರೊಂದು ಎಷ್ಟು ರೇಟ್ ಇದೆ ಅದಕ್ಕೆ ಒಂದು 500 ರೂಪಾಯಿ ಸೀರೆ ಸೇಲ್ ಮಾಡ್ತಾ ಇದ್ರೆ ನೀವು ಒಂದು 50 ರುಪೀಸ್ ಮಾರ್ಜಿನ್ ಇಟ್ಟು ನೀವು ಸೇಲ್ ಮಾಡಬಹುದು. ಹಾಗೆ ಅವರು ಅದರಲ್ಲಿ ವಾಯ್ಸ್ ಓವರ್ ಕೊಟ್ಟಿರ್ತಾರೆ, ಎಷ್ಟು ಪ್ರೈಸ್ ಅಂತ ಕೂಡ ಮೆನ್ಷನ್ ಮಾಡಿರ್ತಾರೆ. ಅದನ್ನೆಲ್ಲ ನೀವು ಸ್ವಲ್ಪ ಮ್ಯೂಟ್ ಮಾಡ್ಕೊಂಡು, ಹಾಗೆ ಅದು ಪ್ರೈಸ್ ಏನ್ ಕೊಟ್ಟಿರ್ತಾರೆ, ಅವ್ರದ್ ಪ್ರೈಸ್ ಏನ್ ಕೊಟ್ಟಿರ್ತಾರೆ ಅದನ್ನು ಕೂಡ ಚೇಂಜಸ್ ಮಾಡ್ಕೊಂಡು ನಿಮ್ದೇ ಪ್ರೈಸ್ ಅನ್ನ ಹಾಕ್ಬಿಟ್ಟು ನೀವು ನಿಮ್ದು ಗ್ರೂಪ್ಗಳಲ್ಲಿ ಶೇರ್ ಮಾಡಿ ನೀವು ಬಿಸ್ನೆಸ್ ಅನ್ನ ಮಾಡ್ಕೋಬಹುದು. ತುಂಬಾ ಈಸಿ ಇದೆ, ಏನು ಟಫ್ ಇಲ್ಲ. ಹಾಗೆ ಹೇಗೆ ನೀವು ವಾಟ್ಸಪ್ ಅಲ್ಲಿ ಚೇಂಜಸ್ ಮಾಡಿಕೊಂಡು ಶೇರ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲೇ ಕೊನೆಯಲ್ಲಿ ತೋರಿಸ್ತೀನಿ. ಹಾಗೆ ವಾಟ್ಸಪ್ ಇಂದ ಡೈರೆಕ್ಟ್ ನೀವು ಫೇಸ್ಬುಕ್ಕಿಗೆ ಹಾಕ್ಬೋದು. ಬೇರೆ ನೀವು ಯಾವ್ದಕ್ಕಾದ್ರೂ ಹಾಕ್ತೀನಿ ಅಂದ್ರೆ ಸ್ವಲ್ಪ ನೀವು ಇನ್ಶಾಟ್ ಅಥವಾ ಕೈನ್ ಮಾಸ್ಟರ್ ಅಲ್ಲಿ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡು ನಿಮ್ದೇ ಬೇಕಾದ್ರೆ ವಾಯ್ಸ್ ಓವರ್ ಕೊಟ್ಕೊಂಡು, ಅದೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದು. ನೀವು ಎಷ್ಟು ಚೆನ್ನಾಗಿ ನಿಮ್ ಬಿಸ್ನೆಸ್ ನ ಡೆವಲಪ್ ಮಾಡ್ಕೊಂತೀರಾ ಅದು ನಿಮಗೆ ಬಿಟ್ಟಿದ್ದು. ಆರಾಮಾಗಿ ಮಾಡ್ಕೋಬಹುದು ಬಿಸ್ನೆಸ್. ಹಾಗೆ ನೀವೆಲ್ಲಾದ್ರೂ ಬಿಸ್ನೆಸ್ ಅನ್ನ ಮಾಡ್ತಾ ಇರುವಾಗ ನಿಮ್ಗೆ ಯಾರಾದ್ರೂ ಆರ್ಡರ್, ಈಗ ಒಂದ್ ಸೀರೆ ನೋಡ್ಬಿಟ್ಟು ನಿಮ್ಗೆ ಕೇಳ್ತಾರೆ ಇದು ನಂಗೆ ಬೇಕಿತ್ತು ಅಂತ ಹೇಳಿ. ಆರ್ಡರ್ ತಗೊಳ್ಳುವಾಗ ಏನ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಅವರು ಮೇಡಮ್ಗೆ ಕೇಳಿ ಇದು ಉಂಟಾ, ಏನೋ ಸ್ಟಾಕ್ ಇದೆಯಾ ಅಂತ ಕೇಳ್ಕೊಳ್ಳಿ ಫಸ್ಟ್. ಯಾಕಂದ್ರೆ ಡೈಲಿ ಡೈಲಿ ಅವ್ರ ಹತ್ರ ಖಾಲಿ ಆಗ್ತಾ ಇರುತ್ತೆ. ಸ್ಟಾಕ್ ಇದೆಯಾ ಕೇಳ್ಬಿಟ್ಟು ನೀವು ಆರ್ಡರ್ ಅನ್ನ ತಗೊಂಡು ಅಮೌಂಟ್ ಅನ್ನ ಹಾಕೊಳ್ಳಿ. ಫಸ್ಟೇ ಅವರಿಗೆ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಜೆನ್ಯೂನ್ ಆಗಿದೆ ನಿಮ್ಮ ಇದ್ರಲ್ಲಿ ಏನು ನೀವು ತಲೆ ಕೆಡ್ಸ್ಕೊಳ್ಳೋದಂತ ಇಲ್ಲ. ನಾನು ಕೂಡ ಇದರಲ್ಲಿ ಮಾಡ್ತಾ ಇದ್ದೆ, ನನ್ನ ಫ್ರೆಂಡ್ ಒಬ್ಳು ಕೂಡ ಮಾಡ್ತಾ ಇದ್ದಾಳೆ. ಹಾಗೆ ನೀವು ಫಸ್ಟ್ ಅವ್ರ ಹತ್ರ ಕೇಳ್ಬಿಟ್ಟು ಆರ್ಡರ್ ತಗೊಳ್ಳಿ. ಹಾಗೆ ಇದರಲ್ಲಿ ಅವರು 70 ರುಪೀಸ್ ಅಂದ್ರೆ ಬೆಂಗಳೂರಿಂದ ಹೊರಗಡೆ ಆದ್ರೆ 70 ರುಪೀಸ್, ಹಾಗೆ ಬೆಂಗಳೂರು ಒಳಗೆ ಆದ್ರೆ 50 ರುಪೀಸ್ ಪರ್ ಕೆಜಿ ಇದು ಡೆಲಿವರಿ ಚಾರ್ಜಸ್ ತಗೊಂತಾರೆ. ನೀವು ಒಂದು 500 ರುಪೀಸ್ ಸ್ಯಾರಿ ಆದ್ರೆ 50 ರುಪೀಸ್ ನಿಮ್ದು ಇನ್ಕಮ್ ಆದ್ರೆ ಅದಕ್ಕೆ ಒಂದು 70 ರುಪೀಸ್ ಡೆಲಿವರಿ ಚಾರ್ಜಸ್ ಇರುತ್ತೆ. ಅದನ್ನೆಲ್ಲ ಸೇರಿಸಿ ನಿಮ್ದು ಯಾರು ಆರ್ಡರ್ ಕೊಟ್ಟಿದ್ದಾರೆ ಅವ್ರಿಗೆ ಹೇಳ್ಬಿಟ್ಟು ನೀವು ಆರ್ಡರ್ ಅನ್ನ ತಗೋಬೇಕು. ಮತ್ತೆ ಫಸ್ಟ್ ಅಮೌಂಟ್ ಅನ್ನ ಹಾಕಿಸ್ಬೇಕು. ನೀವೇ ಫಸ್ಟ್ ಅಮೌಂಟ್ ಹಾಕಿ ಆರ್ಡರ್ ಅನ್ನ ತಗೋಬೇಕು. ಅವ್ರದ್ದು ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ತಗೋಬಿಟ್ಟು ನೀವು ಆರ್ಡರ್ ಅನ್ನ ಪ್ಲೇಸ್ ಮಾಡಬಹುದು. ಪೋಸ್ಟಲ್ ಕೂಡ ಬರುತ್ತೆ, ಅಥವಾ ಕೊರಿಯರ್ ಸರ್ವಿಸ್ ಇದ್ರೂ ಕೂಡ ಅದರಲ್ಲಿ ಕೂಡ ಬರುತ್ತೆ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಅನ್ನ ಶೇರ್ ಮಾಡಿರ್ತೀನಿ. ನೀವು ಅವರಿಗೆ ಕಾಲ್ ಮಾಡಿ ಅವರ ಗ್ರೂಪಿಗೆ ಜಾಯಿನ್ ಆಗಿಬಿಟ್ಟು ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ನನ್ನ ಫ್ರೆಂಡ್ ಆಲ್ರೆಡಿ ತುಂಬಾ ಟೈಮಿಂದ ಮಾಡ್ತಾ ಇದ್ಲು. ಹಾಗೆ ನಂಗೆ ಅದನ್ನ ನೋಡ್ಬಿಟ್ಟು ನಂಗೂ ಮಾಡೋಣ ಅನ್ನಿಸ್ತಿತ್ತು. ನಾನು ಗ್ರೂಪಿಗೆ ಜಾಯಿನ್ ಆದೆ. ಹಾಗೆ ನಿಮ್ ಜೊತೆನೂ ಶೇರ್ ಮಾಡೋಣ, ಇದ್ರಲ್ಲಿ ಯಾರಾದ್ರೂ ಸ್ವಲ್ಪ ನನಗಿಂತನೂ ಚೆನ್ನಾಗಿ ಬಿಸ್ನೆಸ್ ಮಾಡೋ ಸ್ಕಿಲ್ ಇರ್ಬೋದು ಅಂತವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋನ ನಾನು ಮಾಡಿದೆ. ಹಾಗೆ ಹೇಗ್ ಮಾಡೋದು ಎಡಿಟಿಂಗ್ ಅನ್ನೋದ ನಾನು ಲಾಸ್ಟ್ ಅಲ್ಲಿ ನಾನು. ಹಾಗೆ ನೀವು ಆರಾಮಾಗಿ ನಿಮ್ದು ಯಾವಾಗ ಫ್ರೀ ಟೈಮ್ ಇರುತ್ತೆ ಅವಾಗ ಆರಾಮಾಗಿ ಗ್ರೂಪಲ್ಲೆಲ್ಲ ಶೇರ್ ಮಾಡ್ಕೋಬಹುದು. ಹಾಗೆ ನಿಮ್ದು ವಾಟ್ಸಪ್ ಅಲ್ಲಿ ನಿಮ್ದೇ ಫ್ರೆಂಡ್ಸ್ ಗ್ರೂಪ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೊಂಡು ನೀವು ಅದ್ರಲ್ಲಿ ಕೂಡ ಮಾಡಬಹುದು. ಹಾಗೆ ನಿಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡಕ್ ಆಗ್ತಿಲ್ಲ, ಮಕ್ಳು ಚಿಕ್ಕವರಿದ್ದಾರೆ ಅಥವಾ ಹೊರಗಡೆ ಕೆಲ್ಸಕ್ಕೆ ಬಿಡಲ್ಲ ಅನ್ನೋರು ಎಲ್ಲರೂ ಕೂಡ ಈ ವರ್ಕ್ ಅನ್ನ ಮಾಡ್ಬೋದು. ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಯ್ತು ಅಥವಾ ಇದರಿಂದ ಏನಾದ್ರೂ ನೀವು ₹1 ಅರ್ನ್ ಮಾಡಿದೀರಾ ಅಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನಿಮ್ಗೆ ಹೇಗಾಯ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಮಾಡಿ.
ಹಾಗೆ ಇವತ್ತಿನ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ವ್ಲಾಗ್ ಮಧ್ಯೆ ಹಾಕಿದ್ರೆ ನಿಮ್ಗೆ ಗೊತ್ತಾಗುದಿಲ್ಲ ವಿಡಿಯೋದ ಇನ್ಫಾರ್ಮೇಶನ್. ಅದಕ್ಕೋಸ್ಕರ ನಾನು ಸ್ಕಿನ್ ಕೇರ್ ಆಗಿರ್ಲಿ, ಬೇರೆ ಯಾವುದೇ ವಿಡಿಯೋ ಆಗಿ ಸಪರೇಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಇದು ತುಂಬಾ ಜನರಿಗೆ ರೀಚ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾನೇ ಮುಖ್ಯ. ತುಂಬಾ ಸಪೋರ್ಟ್ ಮಾಡಿದ್ರ ಹೀಗೆ ಸಪೋರ್ಟ್ ಮಾಡಿ. ನೀವೆಷ್ಟು ನಮ್ಗೆ ಸಪೋರ್ಟ್ ಮಾಡ್ತೀರೋ ಅಷ್ಟು ನಮ್ಗೆ ಮೋಟಿವೇಶನ್ ಬರುತ್ತೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡಲ್ಲಿ ನಾನು ಹೇಗೆ ಅದನ್ನ ಸ್ವಲ್ಪ ಎಡಿಟಿಂಗ್ ಮಾಡಿ ಎಲ್ಲ ಹಾಕುದಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹಾಗೆ ಇಲ್ಲೊಂದು ಸ್ಯಾರಿ ಬಂದುಬಿಟ್ಟು 1490 ರುಪೀಸ್ ಅಂತ ಇದೆ. ನಾನು ವಾಟ್ಸಪ್ ಸ್ಟೇಟಸಿಗೆ ಹಾಕ್ತೀನಿ. ಸ್ಟೇಟಸಿಗೆ ಹಾಕುವಾಗ ಅಲ್ಲಿ ನಾನು ಎಡಿಟ್ ಮಾಡ್ಕೊತೀನಿ. ಅಲ್ಲಿ ಒಂದು ಐಕನ್ ತೊಗೊಂಡ್ಬಿಟ್ಟು ಈ ರೇಟ್ ಮೇಲೆ ಫಿಕ್ಸ್ ಮಾಡ್ತೀನಿ. ಇದು ಅವರದ್ದು ರೇಟು. ಹಾಗೆ ಇಲ್ಲಿ ನಾನು ನನ್ನ ರೇಟನ್ನು ಫಿಕ್ಸ್ ಮಾಡ್ತೀನಿ, 1550 ಅಂತ ಹೇಳಿ. ಅಲ್ಲಿ ಟೆಕ್ಸ್ಟ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗಿ 1550 ಅಂತ ಹೇಳಿ ಅಮೌಂಟನ್ನು ಫಿಕ್ಸ್ ಮಾಡಿ ಓಕೆ ಕೊಡಿ. ಆಮೇಲೆ ವಿಡಿಯೋ ಮೂವ್ ಆಗ್ತಿದೆಯಲ್ಲ, ಅಲ್ಲೂ ಕೂಡ ಕಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ.